ನಮಸ್ತೆ. ತುಂಬ ಜನ ಕೇಳ್ತಾ ಇದ್ರಿ ಅಂತ ಹೇಳಿ ನಾನು ಇವತ್ತು ಈ ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ವೇರ್ ಮಾಡಿರುವಂಥದ್ದು ಬಂದು ಗೌನ್, ಅದರಲ್ಲೂ ಶ್ರೀ ಬ್ರ್ಯಾಂಡ್ದು ಗೌನ್ನ ಕಳಿಸ್ಕೊಡಿ ಅಂತ ತುಂಬ ಜನ ಕೇಳಿದ್ದೀರಾ. ನಾನು ಸ್ಯಾರೀಸೇ ಅಪ್ಲೋಡ್ ಮಾಡೋದಾಗ್ಬಿಟ್ಟಿದೆ. ಹಂಗಾಗಿ ಇವತ್ತು ನಾನು ಶ್ರೀ ಬ್ರ್ಯಾಂಡ್ದು ಗೌನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದು ನೋಡಿ, ಗೊತ್ತಾಗ್ತಾ ಇರ್ಬೋದು ನಿಮಗೆ. ಯೋಕ್ ಪಾರ್ಟ್ ಈ ಥರ ಡಿಸೈನ್ ಬರುತ್ತೆ, ಮತ್ತೆ ಕೆಳಗಡೆ ಈ ಥರ ಬರುತ್ತೆ. ಇದು ಬಂದು ಎಸ್ ಸೈಜು. ಇದೆಲ್ಲ ಎಸ್ ಟು XXL ಇದೆಯಾ ಅಂತ ಕ್ವಶನ್ ಕೇಳ್ಬೇಡಿ. ಇದು ಜಸ್ಟ್ ಎಸ್ ಸೈಜು. ಎಸ್ನ ಎಮ್ ಅವರು ವೇರ್ ಮಾಡ್ಬೋದು, ಯಾಕಂದ್ರೆ ಶ್ರೀ ಬ್ರ್ಯಾಂಡಲ್ಲಿ ಒಂದು ಸೈಜ್ ದೊಡ್ಡದೇ ಇರುತ್ತೆ. ಮತ್ತೆ ಇದು ನಿಮಗೆ ಕಾಣಿಸ್ತಾ ಇರಬೇಕು, ಡಬ್ಲ್ಯೂ ಬ್ರ್ಯಾಂಡ್ ಇದು. ಇದು ನಿಮಗೆ ಟ್ಯಾಗ್ ಮೇಲೆ ರೇಟ್ ಬಂದು 4299 ಇದೆ. ಸೊ ನನ್ನ ಹತ್ರ ನಿಮಗೆ ಆಫರ್ ಪ್ರೈಸಲ್ಲಿ 1870 ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ನೋಡಿ, ಇದು ಸಿಲ್ಕಿ ಮೆಟೀರಿಯಲ್. ಹಾಗೆ ಇಲ್ಲಿ ನಿಮಗೆ ಪರ್ಲಲ್ಲಿ ಮತ್ತೆ ಸೀಕ್ವೆನ್ಸ್ ವರ್ಕ್ ಕೂಡ ಇದೆ. ಹಾಗೆ ಸ್ಲೀವ್ ಅಲ್ಲೂ ಕೂಡ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಇದು ಫ್ಲೇರ್ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ. ವಿತ್ ಕೆಳಗಡೆ ನಿಮಗೆ ಈ ತರ ಬಾರ್ಡರ್ ಡಿಸೈನ್ ಇದೆ, ಸಿಲ್ವರ್ ಬಾರ್ಡರ್ ಡಿಸೈನ್. ಹಾಗೆ ನಿಮಗೆ ಮತ್ತೆ ಬಂದು ಕಾಟನ್, ನೆಕ್ಸ್ಟ್ ಸಮ್ಮರ್ಗೆಲ್ಲ ಕಾಟನ್ ಬೇಕು ಅಂತ ತುಂಬಾ ಜನ ಕೇಳಿದ್ರಿ. ಇಂಡಿವಿಜುವಲ್ ಆಗಿ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದೊಂದು ಒಂದೊಂದು ಸೈಜ್ ಇದೆ. ಇದು ಬಂದು XXL ಇದೆ. ಇದು ಕೂಡ 1999 ಇದೆ. ಬಟ್ ನನ್ನ ಹತ್ರ ಬಂದು ನಿಮಗೆ ಜಸ್ಟ್ 890 rupees free shipping ಇರುತ್ತೆ. ಹಾಗೆ ಕಲಂಕಾರಿ ಡಿಸೈನು ಮತ್ತೆ ಕಾಲರ್, ಚೈನೀಸ್ ಕಾಲರ್, ಇದು ಕೂಡ ಅಷ್ಟೇ ಎಷ್ಟು ಫ್ಲೇರ್ ಇದೆ ನೋಡಿ. ಇದಕ್ಕೆಲ್ಲ ಒಂದು 3 to 5 meters material ಬಟ್ಟೆ ಬೇಕಾಗಿರುತ್ತೆ. ಇದು ನೋಡಿ, ಕೆಳಗಡೆ ಫ್ರಿಲ್ ಇದ್ದು ಬೆಲ್ ಸ್ಲೀವ್ಸ್, ಬೆಲ್ ಸ್ಲೀವ್ಸ್ ಬಂದು ವಿ ನೆಕ್ ಇದೆ. ಬೆಲ್ ಸ್ಲೀವ್ಸ್ ಬಂದು ವಿ ನೆಕ್ ಇರುವಂತ ಒಂದು ಗೌನ್. ಇದು ಕೂಡ ನಿಮಗೆ ಎಸ್ ಸೈಜ್, ಎಸ್ ಅಂದ್ರೆ ಎಮ್ ಅವ್ರು ವೇರ್ ಮಾಡ್ಬೋದು. ಹಾಗೆ ನಾನು 2 ಪೀಸ್ ಕ್ರಾಪ್ ಟಾಪ್ ನ ಕೂಡ ತೋರಿಸ್ಬಿಡ್ತಾ ಇದ್ದೀನಿ, ಸ್ಕರ್ಟ್ ವಿತ್ ಟಾಪ್. ಇಲ್ಲಿ ನೋಡಿ, ಇದೆಲ್ಲ ಕಾಟನ್, ನಿಮಗೆ ಪ್ಯೂರ್ ಕಾಟನ್ ಬರುತ್ತೆ. ಈ ತರ ಸ್ಕರ್ಟ್ ಬರುತ್ತೆ, ಹಾಗೆ ನಿಮಗೆ ಈ ತರ ಟಾಪ್ ಬರುತ್ತೆ. ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಸೊ ಹಾಗೆ ಇದು ಬಂದು ಇದು ಅಷ್ಟೇ ನೋಡಿ, ಕಾಟನ್ ವಿತ್ ಲೈನಿಂಗ್. ಜಸ್ಟ್ ಇದೆಲ್ಲ ನಿಮಗೆ 1250 ರುಪೀಸ್ಗೆ ಸಿಗುತ್ತೆ. ನೋಡಿ, ಇದು ಇನ್ನರ್ ಕೂಡ ಇದೆ. ಅದ್ರ ಮೇಲೆ ಇದು ಕಲಂಕಾರಿನಲ್ಲಿ ವಿ ನೆಕ್ ಅಲ್ಲಿ ಡಿಸೈನ್ ಮಾಡಿರೋದು. ಹಾಗೆ ಸ್ಲೀವ್ ಬಂದು ನಿಮಗೆ ಬೆಲ್ ಸ್ಲೀವ್ ಸಿಗುತ್ತೆ. ಹಾಗೆ ಇದ್ರ ಜೊತೆಗೆ ನಾನು ಅಪ್ಲೋಡ್ ಮಾಡಿಲ್ಲ ಆಕ್ಚುಲಿ, ಇನ್ನ ನಾನು ಇಲ್ಲ ಮಾಡಿದ್ದೀನಿ ಅನ್ಕೋ, ಗ್ರೂಪಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅನ್ಸುತ್ತೆ. ಸೊ ನಾನು ನಿಮಗೆ ಪಿಕ್ಚರ್ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಲೆಹೆಂಗಾನ ನಾನು ಓಪನ್ ಮಾಡಿ ತೋರಿಸ್ತೀನಿ, ಬೇರೆದೆಲ್ಲ ಪಿಕ್ಚರ್ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ತುಂಬ ರಿಕ್ವೆಸ್ಟೆಡ್ ಅಂತಲೇ ಹೇಳ್ಬೋದು. ಅದರಲ್ಲೂ ದೀಪಾ ಮೇಡಮ್ ಅವರು ತುಂಬ ಕೇಳಿದ್ರು. ಆ್ಯಕ್ಚುಲಿ ನಾನು ಅವ್ರಿಗಿನ್ನ ಕಾಲ್ ಮಾಡೋಕ್ಕಾಗಿಲ್ಲ, ಮಾಡ್ತೀನಿ ಇವಾಗ. ಇಲ್ಲಿ ನೋಡಿ ಇದು ಹೇಗೆ ಬರುತ್ತೆ ಅಂತ ಗೊತ್ತಾಗ್ತಾ ಇದೆಯಾ? ಇದೇನು ಮೆಟೀರಿಯಲ್ಲು ಅಂತೆಲ್ಲ ಕೇಳ್ತಾ ಇದ್ರಲ್ಲ, ನಿಮ್ಗೆ ಇವಾಗ ಒಂದು ಐಡಿಯಾ ಬರುತ್ತೆ. ಇದು ಬಂದು ಸೆಮಿ ಸ್ಟಿಚ್ ಆಗಿರುತ್ತೆ, ಅಂದರೆ ಎಲ್ಲವೂ ಸ್ಟಿಚ್ ಆಗಿದೆ ಆಲ್ರೆಡಿ. ಸೊ ನೀವು ಇಲ್ಲಿಗೆ ಒಂದು ಸ್ಟಿಚ್ ಹಾಕೋಬೇಕಾಗುತ್ತೆ. ಈ ಥರ ಓಪನ್ ಇರುತ್ತೆ, ಈ ಥರ ಸ್ಟಿಚ್ ಹಾಕೋಬೇಕಾಗುತ್ತೆ. ಹಾಗೆ ನಿಮಗೆ ಇನ್ಸೈಡ್ ಬ್ಲೌಸ್ ಇದೆ, ಬ್ಲೌಸ್ನ ಕೂಡ ನೀವು ಸ್ಟಿಚ್ ಮಾಡಿಸ್ಕೋಬೇಕು. ಓಕೆ, ಇದು ಬಂದು ನಿಮಗೆ ದುಪ್ಪಟ್ಟ ಬರುತ್ತೆ. ಓಕೆ, ಇದು ಯಾವ ಸೈಜ್ ಅವ್ರು ವೇರ್ ಮಾಡ್ಬೋದು, ಹೇಗೆ ಏನು ಅಂತೆಲ್ಲ ಕೇಳ್ತಾ ಇದ್ರಿ. ಇದು ನಿಮ್ ಕಂಫರ್ಟಬಲ್, ಯಾಕಂದ್ರೆ ಸೆಮಿ ಸ್ಟಿಚ್ ಆಗಿರೋದ್ರಿಂದ ನೀವು ಸ್ಟಿಚ್ ಮಾಡ್ಕೊಂಡು ಆಲ್ಟ್ರ್ ಮಾಡ್ಕೊಂಡ್ರೆ ಲೆಂತ್ ಇಷ್ಟು ಬರುತ್ತೆ. ಫ್ಲೇರ್ ಮಾಮೂಲಿ ಇದ್ದೇ ಇರುತ್ತೆ ಎಲ್ಲ ಸೈಜ್ ಅವ್ರಿಗೂ. ಸೊ ನೋಡಿ, ಯಾರಿಗೆ ಲೈಕ್ ಆಗುತ್ತೆ.